ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ನಮ್ ನಿಮಗೆಲ್ಲ ಗೊತ್ತಿತ್ತು ನಾವು ಮನೆ ಶಿಫ್ಟಿಂಗ್ ಮಾಡಬೇಕು ಅಂತ ಎಲ್ಲ ಇತ್ತು. ಆ ಒಂದು ಕೆಲಸದಲ್ಲಿ ಸಿಕ್ಕಾಬಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದೆ. ಅದರದ್ದು ಹಿಂದಿನ ದಿವಸದ್ದು ವ್ಲಾಗ್ ಕೂಡ ನಾನಿಲ್ಲಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇನ್ನೇನು ನಾವು ನಾಳೆ ಎರಡು ದಿವಸ ಇತ್ತು ಮನೆ ಖಾಲಿ ಮಾಡೋಕ್ಕೆ. ಬಟ್ ದೀಪುಗೆ ಒಂದು ಇದಿತ್ತು, ಸನ್ಮಾನದ ಫಂಕ್ಷನ್ ಇತ್ತು ಅವ್ರ ಊರಲ್ಲೇ ಒಂದು ಟೂರ್ನಮೆಂಟ್ ಇತ್ತು, ಅಲ್ಲಿ ಇನ್ವೈಟ್ ಮಾಡಿದರು. ಅದಕ್ಕೋಸ್ಕರ ಅಲ್ಲೋಗಿ ಅಲ್ಲಿ ಮುಗಿಸ್ಕೊಂಡು ನಾವು ಬಂದ್ವಿ ಮನೆಗೆ. ಖುಷಿ ಆಯಿತು ನನಗೂ, ನನಗೂ ಕರೆದಿದ್ರು ಬನ್ನಿ ಅಂತ, ನಾನು ಹೋಗಿದ್ದೆ. ಚೆನ್ನಾಗಾಯಿತು ಅಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಆಲ್ಮೋಸ್ಟ್ ಎಲ್ಲ ಪ್ಯಾಕಿಂಗ್ ಆಗಿತ್ತು. ಕೆಲವೊಂದು ಡಾಕ್ಯುಮೆಂಟ್ಸು ಮತ್ತು ಇದು ಎಲ್ಲ ತೆಗ್ದು ಹುಷಾರಾಗಿ ಇಟ್ಕೋಬೇಕಿತ್ತು ನಾನು, ಅದಕ್ಕೆ ತೆಗಿತಾ ಇದ್ದೆ. ಹಾಗೆ ತೆಗಿತಾ ತೆಗಿತಾ ಎಲ್ಲ <laughs> ಹಳೇದೇನೇನೋ ಸಿಗ್ತಾಯಿತ್ತು. ಪಾಪುದಿದು ನಾಮಕರಣದ ಕಾರ್ಡ್ ಸಿಕ್ತು. ಇದು ಅವಳಿಗೆ ನಾವು ತುಂಬ ಡಿಸೈನ್ ನೋಡಿ ಮಾಡಿಸಿದ್ದು ಇದೆಲ್ಲ. ಎಷ್ಟು ಬೇಗ ಟೈಮ್ ಹೋಯ್ತಪ್ಪ, ಇವಾಗ ಮಾತಾಡ್ತಿದ್ದಾಳೆ ಅವಳು, ಎಷ್ಟು ಬೇಗ ಬೇಗ ಟೈಮ್ ಹೋಗ್ಬಿಡ್ತು ಅನ್ನಿಸ್ತು. ನಾವು ಐದು ತಿಂಗಳಿಗೇ ಅವಳಿಗೆ ನಾಮಕರಣ ಮಾಡಿದ್ವಿ. ಅದೇ ಕಾರ್ಡ್ ಸಿಕ್ತಲ್ವ ನೋಡ್ತಾ ಇದ್ದೆ ನಾನು. ಇದು ನಾವು ಫ್ರೆಂಡ್ಸ್ಗಳಿಗೆ ಕೊಡೋಕ್ಕೆ ಅಂತ ಕಾರ್ಡ್ ಮಾಡಿಸಿದ್ವಿ. ಆಮೇಲೆ ಸ್ವಲ್ಪ ಗೋಲ್ಡೆಲ್ಲ ಎತ್ತಿಟ್ಬಿಡೋಣ ಅಂತ ತೆಗ್ದಿಡ್ತಾ ಇದ್ದೆ. ಬಟ್ ನಂದು ಬ್ರಾಸ್ಲೆಟ್ದು ಏನಾಗ್ಬಿಡ್ತಂದರೆ ಲಾಸ್ಟಿಗೆ ಒಂದು ಕೊಂಡಿ ಥರ ಇರುತ್ತಲ್ಲ ಹಾಕೋದು, ಅಲ್ಲಿ ಒಂಥರ ತುಂಬ ತೆಳ್ಳ ಆಗಿಬಿಟ್ಟು ಲೈಕ್ ಕಟ್ಟಾಗಿರೋ ಥರ ಆಗಿತ್ತು. ಮತ್ತು ಹಾಕ್ಕೊಂಡಾಗ ನನಗೆ ಗೊತ್ತಿಲ್ಲದೆ ಏನೋ ಕೆಲಸ ಮಾಡಬೇಕಾದ್ರೆ, ಕಸ ಗುಡಿಸ್ಬೇಕಂದ್ರೆ ಎಲ್ಲೋ ಹೋದಾಗ ಬಿದ್ದೋಗ್ಬಿಟ್ರೆ ಕಷ್ಟ ಅಂತ ನಾನು ತೆಗ್ದಿಟ್ಟೆ ಅದನ್ನು. ಮತ್ತು ಈ ಪ್ಯಾಕಿಂಗ್ ಟೈಮಲ್ಲೆಲ್ಲಾದರೂ ಇದಾದರೆ ಅಂತ ನಾನು ಇದನ್ನೆಲ್ಲ ತೆಗ್ದಿಡ್ತಾ ಇದ್ದೆ. ಸೊ ಇದು ದೀಪುದು ಬ್ರಾಸ್ಲೆಟು ಅವ್ರಿಗೆ ಹಾಕಿದಾರಲ್ಲ ಆ ಥರ ಅಷ್ಟು ದಪ್ಪ ಇದ್ದರೆ ಕೊಂಡಿ ಡೈಲಿ ಯೂಸ್ಗೆ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ಅದನ್ನು ಹಾಕ್ಬಿಟ್ಟು ನಂದು ಹಾಕ್ಬಿಟ್ಟು ಇನ್ನೊಂದು ಟೂ ತ್ರೀ ಗ್ರಾಮ್ಸ್ ಎಕ್ಸ್ಟ್ರಾ ಹಾಕಿ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಈಗಿರೋ ರೇಟಿಗೆ ಏನೋ ಗೊತ್ತಿಲ್ಲ, ನೋಡೋಣ ಅದು ಹಾಕಿ ಯಾವ ಥರ ಬ್ರಾಸ್ಲೆಟ್ ಮಾಡಿಸ್ಕೊಳ್ಳೋದು ಅಂತ. ಇದು ಬಂದು ನಂದು ಮಾಂಗಲ್ಯ ಚೈನು. ನಾನಿವಾಗ ಚಿಕ್ಕದು ಹಾಕೋತೀನಲ್ಲ, ಸೊ ಇದನ್ನು ಎತ್ತಿಟ್ಬಿಟ್ಟಿದ್ದೀನಿ. ಆವಾಗ ನಾನು ಫುಲ್ ಡೈಲಿ ವೇರ್ ಇದೇ ಮಾಡ್ತಿದ್ದೆ. ಸೊ ಅದರಲ್ಲೂ ಒಂದು ಇದನ್ನು ಒಂದು ಏನಂತಾರೆ ಅದೊಂದು ಮುತ್ತು ಬಿದ್ದೋಗಿತ್ತು, ನಾನು ಅದನ್ನು ಹಾಕಿಸ್ಬೇಕು. ಅದಕ್ಕೆ ನೋಡ್ತಿದ್ದೆ ಏನೇನೆಲ್ಲ ಇದೆ ಅಂತ. ಇದನ್ನೇ ನಾನು ಡೈಲಿ ಯೂಸ್ ಮಾಡಲ್ಲ, ಫಂಕ್ಷನ್ ಇದ್ದಾಗ ಹಂಗಿದ್ದಾಗ ಯೂಸ್ ಮಾಡ್ತೀನಿ. ಅಲ್ಲೊಂದು ಹಾಕಬೇಕದು ಪಿಂಕ್ ಕಲರ್ದು ಇದು ಬಿದ್ದೋಗಿದೆ. ಆಮೇಲೆ ಇದು ಬಂದು ಪಾಪುದು ಬ್ರಾಸ್ಲೈಟು. ಇದು ಉಂಗುರ, ಅವಳಿಗೆ ಉಂಗುರ ಆಗಲ್ಲ, ಇದು ಸಿಕ್ಕಾಪಟ್ಟೆ ದೊಡ್ಡದು. ನಮ್ಮಂಗೆ ಆವಾಗಲೇ ಹೇಳಿದೆ, ಬಟ್ ಬಿಡು ಅವಳು ದೊಡ್ಡೋಳಾದಾಗ ಹಾಕ್ಕೊತಾಳೆ ಅಂತ ಸ್ವಲ್ಪ ದೊಡ್ಡದೇ ಮಾಡಿಸಿದ್ರು.
ಇದು ಒಂದು ಇದು ಡಾಲರು ತೊಗೊಂಡಿದ್ದೆ ನಾನು. ಅದೇ ಇವಾಗ ಇದು ಹಾಕ್ಕೊತೀನಲ್ಲ, ಶಾರ್ಟ್ ಇದು ಹಾಕ್ಕೋತೀನಲ್ಲ ಮಂಗಳಸೂತ್ರ, ಸೊ ಇದನ್ನೆಲ್ಲ ಹಾಕ್ಕೊಳ್ಳಲ್ಲ ನಾನು. ಅದು ಅದು ಎಲ್ಲ ಹಾಕ್ಕೊಂಡ್ರೆ ತುಂಬ ಆಗಿಬಿಡುತ್ತೆ ಅಂತ ಹಾಕ್ಕೊಳ್ಳಲ್ಲ ನಾನು. ಮತ್ತು ಕೂದಲಿಗೆಲ್ಲ ಹಿಂದೆ ಸಿಕ್ಕಾಕೊಳ್ಳುತ್ತೆ ಚೈನ್ ಹಾಕ್ಕೊಂಡಾಗ, ಅದು ಪಾಪು ಆದಮೇಲಂತೂ ಹಾಕ್ಕೊಳ್ಳೋಕ್ಕೆ ಇಷ್ಟ ಆಗಲ್ಲ. ಸೊ ಅದನ್ನೆಲ್ಲ ನೋಡಿಕೊಂಡು ಹುಷಾರಾಗಿ ತೆಗ್ದಿಟ್ಕೊಂಡೆ, ಯಾಕೆಂದರೆ ಮಾರನೇ ದಿವಸ ಕೆಲಸ ಇರುತ್ತೆ, ಅದನ್ನೆಲ್ಲ ಹುಷಾರಾಗಿ ತೆಗ್ದಿಟ್ಕೊಳ್ಳೋಕ್ಕಾಗಲ್ಲ ಅನ್ನೋದಕ್ಕೆ. ಆಮೇಲೆ ನಮ್ಮದು ಹಳೆ ಸೋಫಾ ಇತ್ತಲ್ಲ, ಮುಂಚೆ ಇದ್ದಿದ್ದು, ಆ ಸೋಫಾನ ಸುಮ್ಮನೆ ಎಲ್ಲೋ ಕೊಡೋದು ಬದಲು ಏನೋ ಮಾಡೋದು ಬದಲು ನಮಗೆ ಗೊತ್ತಿರೋರಿಗೆ ಬೇಕು ಅಂತ ಅವಶ್ಯಕತೆ ಇದ್ದು ಇದೆ ಅನ್ನೋರಿಗೆ ಕೊಡೋಣ ಅಂತ ನನಗನ್ಸಿತ್ತು. ಅದಕ್ಕೆ ನಾವು ಅದನ್ನು ಚೆನ್ನಾಗೇ ಇತ್ತು ನಮ್ಮ ಸೋಫಾ, ಇನ್ನೂ ಏನೂ ಹಾಳಾಗಿರಲಿಲ್ಲ. ಏಳು ವರ್ಷ ಆದ್ರೂ ಒಂಚೂರು ಒಂಥರ ಇವಾಗ ಅಷ್ಟು ಹಳೇದಾಗ್ಬಿಟ್ಟಿದೆ, ಫೋಮೆಲ್ಲ ಹೋಗ್ಬಿಟ್ಟಿದೆ, ಮೆತ್ತಗಿಲ್ಲ, ಆ ಥರ ಏನೂ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಸ್ವಲ್ಪ ಪಾಪು ಆಟಾಡಿ ಅದು ಇದು ತಿನ್ಬೇಕಾದ್ರೆ ಬೀಳಿಸಿ ಗಲೀಜು ಮಾಡಿದ್ಲು. ಆಮೇಲೆ ನಾನು ಅದನ್ನು ಕ್ಲೀನೇ ಮಾಡಿರಲಿಲ್ಲ, ಚೇಂಜ್ ಮಾಡೋಣ ಚೇಂಜ್ ಮಾಡೋಣ ಅಂದ್ಕೊಂಡು. ಸೊ ಅದು ಬಿಟ್ಟರೆ ಫೋಮು ಮತ್ತು ಗಟ್ಟಿ ಗಟ್ಟಿ ಇದೆ, ಇನ್ನೂ ಚೆನ್ನಾಗೇ ಇತ್ತು. ಅದಕ್ಕೋಸ್ಕರನೇ ಅಲ್ಲೇ ಕೇಳಿದರು ಅಂತ ನಾನು ಅದನ್ನು ಕೊಟ್ಟು ಕಳಿಸ್ತೇನೆ. ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ, ಏಕೆಂದರೆ ಮೇ ಬಿ ನಾನು ದೀಪು ನ ಮದುವೆ ಆಗೋಕ್ಕಿಂತ ಮುಂಚೆನೇ ಸೋಫಾ ತೊಗೊಂಬಂದಿದ್ದು ಇಟ್ಟಿದ್ದರು. ಒಂಥರ ಖುಷಿ, ಖುಷಿ ಮೀನ್ಸ್ ನಮಗೆ ಗೊತ್ತಿರೋರ ಮನೆಗೆ ಹೋಗುತ್ತೆ, ನಾವು ಹೋದಾಗೆಲ್ಲ ನೋಡ್ಬೋದು ಅನ್ನೋದು. ಇನ್ನೊಂದು ಅಂದರೆ ಇದು ನಾವು ಆವಾಗಲೇ ಅದು ಅದೊಂದು ಎಮೋಷನ್ ಇದ್ದೇ ಇರುತ್ತೆ ಒಂದು. ನಮ್ಮ ಮನೇಲಿ ತುಂಬ ಡೈಲಿ ನಾನು ಅದ್ರ ಮೇಲೆ ಕೂರ್ತಿದ್ದೆ, ಅದ್ರ ಮೇಲೆ ಕೂತ್ಕೊಂಡು ತರಕಾರಿ ಹೆಚ್ಚುತ್ತಾ ಇದ್ದೆ. ನಂಗೆ ಸೋಫಾ ಇರಲೇಬೇಕು ಮನೇಲಿ, ಆ ಥರ ಅಡಿಕ್ಟ್ ಆಗಿಬಿಟ್ಟಿತ್ತು. ಚೇರೆಲ್ಲ ಯೂಸ್ ಮಾಡ್ತಿರೋ ಎಲ್ಲ ಸೋಫಾದ ಮೇಲೆ ಕೂರ್ತಾಯಿದ್ವಿ. ಅದಾದಮೇಲೆ ಎಲ್ಲ ಕೊಟ್ಟು ಕಳ್ಸಿದ್ಮೇಲೆ ನಾನು ಸ್ವಲ್ಪ ಸುಮ್ಮನೆ ಕುತ್ಕೊಂಡೆ. ಆಲ್ಮೋಸ್ಟ್ ಟೈಮ್ ಒಂದು ಹನ್ನೆರಡು ಗಂಟೆ ಮೇಲಾಗಿತ್ತು. ಇನ್ನು ಏನು ಕೆಲಸ ಮಿಕ್ಕಿದೆ, ನನಗೆ ತುಂಬ ಟೆನ್ಷನ್ ಟೆನ್ಷನ್ ಆಗ್ತಿತ್ತು. ಯಾಕೆಂದರೆ ಇಲ್ಲೇ ಶಿವಮೊಗ್ಗದಲ್ಲೇ ಆಗಿದ್ದಿದ್ರೆ ಏನೋ ಒಂದು ಬಿಟ್ವಿ, ಏನೋ ಒಂದು ಆಯಿತು ಅಂದ್ರೂ ಹೋಗಿ ಪಟ್ಟಂತ ಹೋಗಿ ತರ್ಬೋದು, ಮಾಡ್ಬೋದು. ಬಟ್ ನಾವಿದು ಊರು ಟು ಊರಿಗೆ ಶಿಫ್ಟ್ ಮಾಡ್ತಾ ಇರೋದಲ್ಲ, ಎಲ್ಲ ಒಂದು ಪಿನ್ ಸಮೇತನೂ ನಾವೆಲ್ಲ ಖಾಲಿ ಮಾಡಬೇಕಿತ್ತು. ಇವೊಂದು ನಾವು ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ಅವ್ರಿಗೆ ಹೇಳಿದ್ರು ನನಗೆ ಅಷ್ಟು ಟೆನ್ಷನ್ ಆಗಿತ್ತು ಅಂದರೆ, ಬಟ್ ಅಷ್ಟೇ ಕೆಲಸ ಮಾಡಿದ್ದೀನಿ ನಾನು ಅವ್ರ ಜೊತೆ, ಎಲ್ಲರೂ ಮಾಡಿದ್ದೀವಿ, ನಾನಾಗಲಿ ನಮ್ಮಮ್ಮ ನಮ್ಮಪ್ಪ ದೀಪು ಎಲ್ಲರೂ ಮಾಡಿದ್ದೀವಿ. ಆಮೇಲೆ ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ಅವ್ರು ಬಂದರು ಬೆಳಗ್ಗೆನೆ, ಪ್ರತಿಯೊಂದು ಅವರೇ ಪ್ಯಾಕ್ ಮಾಡಿದ್ರು. ತುಂಬ ಇಷ್ಟ ಆಯ್ತು ನಮಗೆ ಅವ್ರು ಪ್ಯಾಕ್ ಮಾಡಿದ್ದು. ಅಂದರೆ ಒಂದು ಏನಂತ ಅಂದರೆ ಅದೇ ಎಲ್ಲ ಬಾಕ್ಸಿಗೆ ಹಾಕ್ತಾರೆ, ಅದು ನಾವು ಆಮೇಲೆ ಬಿಚ್ಕೊಂಡು ಒಂದೊಂದೇ <laughs> ಮಾಡೋದಿರೋದೇ ತೊಂದರೆ. ಬಟ್ ನಮಗೆ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಕೆಲಸ ಇರೋಲ್ಲ, ಬಟ್ ಒಂದು ಟೆನ್ ಪರ್ಸೆಂಟ್ ಕೆಲಸ ಇರುತ್ತೆ.
ಲೈಕ್ ನೋಡ್ಕೋತಾ ಇರಬೇಕು. ಆ ರೀತಿ ನಿಮಗೆ ನಿಮ್ಮ ವಾಲ್ ವ್ಯಾಲ್ಯೂಯಬಲ್ ಥಿಂಗ್ಸ್ ಬಗ್ಗೆ ನಿಮಗೆ ಇದಿದ್ದರೆ ಸಾಕು. ಆಮೇಲೆ ಬಾಕ್ಸ್ ಮೇಲೂ ಅವ್ರು ಬರಿತಾಯಿದ್ರು, ಯಾವ ರೂಮ್ ಐಟಮ್ ಇದು, ಇದು ಏನು ಅಂತ ಬರಿತಿದ್ರು. ಸೊ that ನಮಗೆ ನೆಕ್ಸ್ಟು ಇದನ್ನು ಎಲ್ಲ ಜೋಡಿಸ್ಕೊಳ್ಬೇಕಾದ್ರೆ ಈಸಿ ಆಗಲಿ ಅಂತ. ಆಮೇಲೆ ತುಂಬ ಚೆನ್ನಾಗೇ ಪ್ಯಾಕ್ ಮಾಡಿದ್ರು. ಇವಾಗ ಕೆಲವೊಂದಕ್ಕೆ ಬಾಕ್ಸ್ ಇರಲ್ಲ, ಅದಕ್ಕೆಲ್ಲ ಈ ಥರ ಸ್ಟವ್ವಿಗಾಗಿರ್ಬೋದು, ಇಲ್ಲ ಟಿ ವಿಗೆ ಬಾಕ್ಸ್ ಇಲ್ಲ ಅಂದರೆ ಈ ಥರದ್ದೆಲ್ಲ ತೊಗೊಂಬಂದಿದ್ರು. ತುಂಬ ಬಾಕ್ಸ್ಗಳು ಮತ್ತು ಅವ್ರ ಹತ್ರ ಪ್ಯಾಕಿಂಗ್ ಮಾಡೋಕ್ಕೆ ಚೆನ್ನಾಗಿತ್ತು. ಅವ್ರದ್ದು ನಂಬರ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಶಿವಮೊಗ್ಗದಲ್ಲಿ ನಿಯರ್ ಬೈ, ಅಕ್ಕಪಕ್ಕ ಶಿವಮೊಗ್ಗ ನಿಯರ್ ಬೈ ಎಲ್ಲೆಲ್ಲಿ ನೀವು ಮಾಡಿಸ್ಬೇಕು ಅಂದ್ಕೊಂಡಿರ್ತೀರೋ ಅಲ್ಲಿ ನೀವು ಮಾಡಿಸ್ಬೋದು. ಬೇರೆ ಊರಿಗೂ ಬರ್ತಾರೆ ಅನಿಸುತ್ತೆ. ನೋಡಿ, ಪ್ರತಿಯೊಂದು ಹಾಸಿಗೆ ಸಮೇತನೂ ಚೆನ್ನಾಗಿ ಮಾಡಿದ್ರು. ನಾವೇ ಆಗಿದ್ದರೆ ಖಂಡಿತವಾಗ್ಲೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ಇದೆಲ್ಲ ಪ್ರೈಸಸ್ಸು, ನಿಮ್ಮ ಮನೆ ಎಷ್ಟು ದೊಡ್ಡದಿದೆ ಅಂದರೆ ಎಷ್ಟು ಬೆಡ್ರೂಮ್ಸ್ ಇದೆ, ಎಷ್ಟು ಐಟಮ್ಸ್ ಇದೆ, ಏನು ಐಟಮ್ಸ್ ಇದೆ, ಟಿ ವಿ ಎಷ್ಟಿದೆ, ಆಮೇಲೆ ಎಷ್ಟನೇ ಫ್ಲೋರು, ಯಾವ ಊರು, ಎಷ್ಟು ದೂರ ಹೋಗ್ಬೇಕು ಎಲ್ಲದನ್ನು ಕ್ಯಾಲ್ಕುಲೇಟ್ ಮಾಡಿ ಅದು ನಿಮಗೆ ಪ್ರೈಸ್ ಇದಾಗುತ್ತೆ. ಅದೇ ಅದೇ ಊರಲ್ಲಿ ಆದರೆ ಪ್ರೈಸ್ ಕಮ್ಮಿ ಆಗುತ್ತೆ. ನಿಮ್ಮದು ಸಣ್ಣ ಮನೆ, ಸೋಫಾ ಎಲ್ಲ ಇಲ್ಲ, ಫ್ರಿಡ್ಜ್ ಎಲ್ಲ ಇಲ್ಲ ಅಂದರೆ ಅವ್ರು ನೋಡ್ತಾರೆ, ಐಟಮ್ಸ್ ಎಲ್ಲ ನೋಡಿ ಒಂದು ಪ್ರೈಸಿಗೆ ಬರ್ತಾರೆ. ಸೊ ಎಲ್ಲ ಪ ಪಟ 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 ಅಂತ ಒಂದು ಮೂರು ಜನ ಬಂದಿದ್ದರು. ಬೇಗ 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 ಮುಗಿಸೇ ಬಿಟ್ಟರು. ಸ್ವಲ್ಪ ಲಾಂಗ್ ಹೋಗೋದಲ್ವ, ಅವ್ರು ಅಷ್ಟು ಲಗೇಜ್ನೆಲ್ಲ ತೊಗೊಂಡು ಹೋಗೋದು ಅಂತ ಅವ್ರಿಗೆ ನಾವು ಬೇಗ ಕಳಿಸ್ಬಿಟ್ವಿ ಇದನ್ನೆಲ್ಲ. ಅಷ್ಟೊತ್ತಿಗೆ ಥ್ಯಾಂಕ್ಫುಲಿ ನಮ್ಮದು ಹೊಸ ಸೋಫಾ ಮಾಡೋಕ್ಕೆ ಕೊಟ್ಟಿದ್ವಲ್ಲ, ಅದೂ ಅವ ಅದೇ ಟೈಮಿಗೆ ಬಂತು. ಅದನ್ನು ಲಾಸ್ಟ್ ಇನ್ನೇನು ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ, ಸೋಫಾ ಬರಲಿಲ್ಲ ಬರಲಿಲ್ಲ ಅಂತ. ಸೊ ಫೈನಲಿ ಬಂತು. ಅದೆಲ್ಲ ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಮನೆಯೆಲ್ಲ ಫುಲ್ ಕಂಪ್ಲೀಟ್ ಖಾಲಿ ಮಾಡಾದಮೇಲೆ ನಾನು ಒಬ್ರಿಗೆ ಬರೋಕ್ಕೆ ಹೇಳಿದ್ದೆ, ಹಾಗೆ ಕ್ಲೀನ್ ಮಾಡಿ ಕೊಡೋದಕ್ಕೆ ಅಂತ. ಸ್ವಲ್ಪ ಕ್ಲೀನ್ ಮಾಡಿಸ್ದ್ವಿ ಎಲ್ಲದನ್ನು, ಧೂಳೆಲ್ಲ ತೆಗ್ಸಿ. ಇರುತ್ತೆ ಅಲ್ವಾ, ಕ್ಲೀನ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಇದಾಗಿರುತ್ತೆ. ನೋಡಿ, ನಾವು ಇದೇ ಮನೆ ಆವಾಗ ಇದ್ದಿದ್ದು. ಸೊ ನಿಮಗೆ ಶಿವಮೊಗ್ಗದಲ್ಲಿ ಮನೆ ಬಾಡಿಗೆ ಬೇಕು ಅಂದರೆ ನೀವು ಇಲ್ಲಿಗೆ ಬರ್ಬೋದು. ತುಂಬ ಚೆನ್ನಾಗಿತ್ತು ಮನೆ, ನಮಗೆ ತುಂಬ ಏಳಿಗೆ ಆಗಿದ್ದ ಮನೆ ಇದು. ಬಿಟ್ಟೋಗೋಕ್ಕಷ್ಟೇ ಬೇಜಾರಿತ್ತು. ಆಮೇಲೆ ಓನರು ಅಷ್ಟೇ ಅಲ್ಲಿ ತುಂಬ ಚೆನ್ನಾಗಿದ್ರು, ಏನೂ ಕಿರಿಕಿರಿ ಮಾಡೋದಾಗಲಿ ಏನೂ ಇರಲಿಲ್ಲ. ಸೊ ಇವಾಗ ಹೊರಟ್ವಿ ನಾವು ಇದಕ್ಕೆ ಚಿಕ್ಕಮಗಳೂರು ಹತ್ತತ್ರ ಹೋಗ್ತಾ ಇದ್ದೀವಿ. ಬಟ್ ನಮ್ಮ ಶಿವಮೊಗ್ಗನ ನಾನು ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊಡ್ತೀನಿ, ಖಂಡಿತವಾಗ್ಲೂ ಮಿಸ್ ಮಾಡ್ಕೋತೀನಿ. ಎವ್ರಿ ಡೇ ನಾವೆಲ್ಲಾದರೂ ಹೋಗ್ತಾಯಿದ್ವಿ, ಅದೆಲ್ಲ ಮಿಸ್ ಮಾಡ್ಕೋತೀನಿ. ಆಮೇಲೆ ಏನೂ ಊಟ ಮಾಡಿರಲಿಲ್ಲ ಬೆಳಗ್ಗೆಯಿಂದ. ಸೊ ನಾಲ್ಕು ಗಂಟೆ ಆಗಿಬಿಟ್ಟಿತ್ತು, ಮತ್ತು ಅಲ್ಲಿ ರೀಚ್ ಆಗಿಬಿಟ್ಟಿದ್ರು ಮನೆ ಸಾಮಾನೆಲ್ಲ ಇಳಿಸೋದಕ್ಕೆ. ಅದಕ್ಕೆ ನಾವು ಏನೂ ಊಟ ಮಾಡಲಿಲ್ಲ, ಹೋಗ್ತಾ ಒಂಚೂರು ಗೋಬಿನ ತಿನ್ಕೊಂಡು ಕಟ್ಟಿಸ್ಕೊಂಡು ಹೋದ್ವಿ. ಅಷ್ಟೊತ್ತಿಗೆ ಪಾಪ ಅವರೆಲ್ಲ ಬಂದು ಮನೆ ಶಿಫ್ಟಿಂಗ್ ಮಾಡ್ತಾಯಿದ್ರು. ಅಂದರೆ ಎಲ್ಲ ಅಡುಗೆ ಮನೆ ಸಾಮಾನೆಲ್ಲ ಅಡುಗೆ ಮನೆಗೆ ಇಡ್ತಾಯಿದ್ರು. ಆಮೇಲೆ ಇದಕ್ಕೆ ಬೆಡ್ರೂಮಿಂದೆಲ್ಲ ಬೆಡ್ರೂಮಿಗೆ ಇಡ್ತಾಯಿದ್ರು. ಆಮೇಲೆ ಎಲ್ಲದನ್ನು ಅವರೇ ಫಿಟ್ ಮಾಡಿ ಕೊಟ್ಟರು, ಮಂಚ ಅದನ್ನೆಲ್ಲ. ಮತ್ತು ನಮ್ಮ ಸೋಫಾದ ಪ್ರಾಬ್ಲಮ್ ಆಯಿತು. ಹೊಸಾದು ಮಾಡಿಸಿದ್ವಲ್ಲ, ಸ್ವಲ್ಪ ದೊಡ್ಡದು ಮಾಡಿಸ್ಬಿಟ್ಟಿದ್ದೀವಿ. ಸೋಫಾ ಮನೆ ಒಳಗೆ ಬರ್ತಾಯಿಲ್ಲ. ನನಗೆ ಫುಲ್ಲು ಗಾಬರಿ ಆಗೋದೆ, ಥೂ ಅಷ್ಟೊಂದು ದುಡ್ಡು ಕೊಟ್ಟು ಮಾಡಿಸಿದ್ದೀನಿ, ಇವಾಗ ಮನೆ ಒಳಗೆ ಹೋಗಿಲ್ಲ ಅಂದರೆ ಏನು ಮಾಡೋದು, ಎಲ್ಲಿಡೋದು, ವಾಪಸ್ ತೊಗೊಳ್ತಾರಾ, ವಾಪಸ್ ತೊಗೊಂಡ್ರು ನನಗೆ ಎಷ್ಟು ಲಾಸ್ ಆಗುತ್ತೆ ಈಗ ಅಂತ ತುಂಬ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಏನೇನೋ ಟ್ರೈ ಮಾಡಿ ಅದ್ರದ್ದು ಸೋಫಾದ ಲೆಗ್ಗೆಲ್ಲ ತೆಗೆದ್ಬಿಟ್ಟು ನಾವು ಮನೆಯೊಳಗೆ ತೊಗೊಂಬಂದ್ವಿ. ಸೊ ಇದು ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ಇನ್ನೊಬ್ಬರು ಮನೆಯಲ್ಲಿ ಮಾಡಿದಂಥ ವೀಡಿಯೋ ಇದು. ಸೊ ನಾನು ಯಾಕೆ ಅಂದರೆ ಅವ್ರ ಕೆಲಸ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಅವ್ರದ್ದು ಪ್ಯಾಕಿಂಗ್ ಎಲ್ಲ ಹೇಗಿರುತ್ತೆ, ಯಾಕೆಂದರೆ ನಿಮಗೆ ಬ್ಯಾಂಗ್ಳೂರಲ್ಲೆಲ್ಲ ತುಂಬ ಜನ ಚೆನ್ನಾಗಿ ಮಾಡೋರು ಸಿಗ್ತಾರೆ, ಮೂಲೆ ಮೂಲೆಯಲ್ಲೂ ಇರ್ತಾರೆ. ಬಟ್ ನಮ್ಮ ಶಿವಮೊಗ್ಗ ಆ ಥರ ಇಲ್ಲೆಲ್ಲ ಇದಂತ ಅಂದರೆ ಚೆನ್ನಾಗೇ ಪ್ಯಾಕ್ ಮಾಡೋ ಮಾಡೋರು ತುಂಬ ಕಮ್ಮಿ. ನಿಮಗೆ ನೋಡಿ ಆರಾಮಾಗಿ ನಾವು ಕುತ್ಕೊಂಡ್ರೆ ಅವ್ರು ಮಾಡ್ಕೊತಾ ಇರ್ತಾರೆ. ಸೊ ಆ ಥರ ಮಾಡ್ಕೊಳ್ಳೋರು ಮಾಡಿಕೊಡೋರು ತುಂಬ ಕಮ್ಮಿ. ಅದರಲ್ಲಿ ಇವರೊಬ್ಬರು ಅಂತ ನನಗೆ ಅನ್ನಿಸ್ತು, ಅದಕ್ಕೆ ನಾನು ನಿಮಗೆ ಇದರಲ್ಲಿ ಹಾಕಿದ್ದೀನಿ. ಸೊ ಅದನ್ನೆಲ್ಲ ಇಳಿಸ್ಕೊಂಡಾದಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು ನನಗೆ ಎಲ್ಲಿ ಎಂತ ನೀ ನನ್ನ ಬೆಡ್ ಮೇಲೆ ಮಲ್ಕೊಂಡ್ರು ನನಗೆ ನಿದ್ದೆ ಬರ್ತಾ ಇರಲಿಲ್ಲ. ಸೊ ನೋಡಿ, ನಮ್ಮನೆ ಎದುರುಗಡೆ ಈ ಥರ ಫುಟ್ಬಾಲ್ ಕೋರ್ಟ್ ಇದೆ. ಚಿಕ್ಕಮಂಗ್ಳೂರಿಂದ ಇದು ವ್ಲಾಗ್ ಈಗ. ಆಮೇಲೆ ಬೆಳಗ್ಗೆ ಎದ್ದು ಚಿತ್ರಾನ್ನ ಮಾಡ್ಕೊಂಡಿದ್ವಿ. ಚಿತ್ರಾನ್ನ ಮಾಡಿದ್ದಕ್ಕೆ ಟೊಮೆಟೊ ಇಲ್ಲ, ಆಮೇಲೆ ಇದಿಲ್ಲ, ಅರಿಶಿನ ಇಲ್ಲ, ಎಲ್ಲ ಎಲ್ಲೆಲ್ಲೋ ಹೋಗ್ಬಿಟ್ಟಿದೆ. ಸಿಕ್ಕಿದ್ರಲ್ಲಿ ಮಾಡ್ಕೊಂಡು ತಿಂತಾಯಿದ್ದೀವಿ. ಪಾಪ ದೀಪು ಮಧ್ಯಾಹ್ನ ಸಂಜೆ ಎಲ್ಲ ಹೋಟ್ಲಿಂದನೇ ತಂದ್ಕೊಡೋರು. ಇಲ್ಲಿ ಚಿತ್ರಾನ್ನ ಮಾಡಿಕೊಂಡು ಬೆಳಗ್ಗೆ ತಿಂತಿರೋದು.
ಸಿಕ್ಕಾಪಟ್ಟೆ ಚಳಿ, ಹೇಳೋಕ್ಕಾಗಲ್ಲ ಅದಷ್ಟು.
ಅಷ್ಟು ಚಳಿ ಚಿಕ್ಕಮಗಳೂರು ಅಂದರೆ ನಿಮಗೆ ಗೊತ್ತಲ್ವಾ. ಅದಾದಮೇಲೆ ಅವತ್ತೇ ನಾನು ತುಂಬ ಕೆಲಸ ಇಟ್ಕೊಂಡಿದ್ದೆ. ಟಿ ವಿ ಫಿಟ್ ಮಾಡಿರೋದಾಗಿರ್ಬೋದು, ಮತ್ತು ವೈಫೈ ಬೇಕೇ ಬೇಕಿತ್ತು, ಅದನ್ನು ಕೂಡ ಇಲ್ಲಿ ಫಿಟ್ ಮಾಡೋಕ್ಕೆ ಬಂದಿದ್ದಾರೆ.
ಸೊ ಇಲ್ಲಿ ಹನ್ನೊಂದು ಗಂಟೆ ಇವಾಗ. ಸೊ ಹನ್ನೊಂದು ಗಂಟೆಗೇ ಬಿಸಿಲು ಕಾಯಿಸ್ತಾ ಇದ್ದೀನಿ ನಾನು. ಲೈಕ್ ಚಳಿ ಇದೆ ಅಷ್ಟು. ನಮ್ಮೂರಲ್ಲೆಲ್ಲ ಹನ್ನೊಂದು ಗಂಟೆಗೆ, ನಮ್ಮ ಶಿವಮೊಗ್ಗದಲ್ಲಿ ಹನ್ನೊಂದು ಗಂಟೆಗೆ ಹೊರಗೆ ಬಂದರೆ ಎಷ್ಟು ಬಿಸಿಲಪ್ಪ ಅನಿಸುತ್ತೆ. ಇಲ್ಲಿ ಬಿಸಿಲಲ್ಲಿ ಕೂತ್ಕೊಂಡು ಚಳಿ ಆಗ್ತಿದೆ ನನಗೆ, ಅಷ್ಟು ತಣ್ಣ ಗಾಳಿ ಬರುತ್ತೆ. ಮನೆ ಒಳಗೆ ಕೂತ್ಕೊಂಡ್ರೆ ಒಳ್ಳೆ ಎ ಸಿ ಹಾಕ್ಕೊಂಡಂಗೆ ಅನಿಸುತ್ತೆ. ಇಲ್ಲಿ ಫ್ಯಾನು, ಎ ಸಿ ಅವೆಲ್ಲ ವರ್ಕೇ ಮಾಡಲ್ಲ ಅನಿಸುತ್ತೆ, ಯಾರೂ ಯೂಸೇ ಮಾಡಲ್ಲ ಅನಿಸುತ್ತೆ. ಸದ್ಯ ನಮ್ಮದು. ಆಮೇಲೆ ಇಲ್ಲಿ ಗ್ರ್ಯಾನೈಟು ಅದೆಲ್ಲ ಜಾಸ್ತಿ ಹಾಕೋದು ಇಲ್ಲ. ನಮ್ಮದು ಟೈಲ್ಸು.
ನಾರ್ಮಲ್ ಟೈಲ್ಸ್ ಹೇಳ್ತಾರಲ್ಲ ಅದೇ. ಸಿಕ್ಕಾಪಟ್ಟೆ ಚಳಿ ಇದೆ. ಅದ್ರಲ್ಲಿ ಬೇರೆ ನಮ್ದು ಎದುರುಗಡೆ ಎಲ್ಲ ಆ ಕಡೆ ಸ್ವಲ್ಪ ಲೈಕ್ ಇದ್ರ ಥರ ಇದೆ, ಏನು ತೋಟ ಥರ ಇದೆ. ಇಲ್ಲಿ ನೋಡಿ ಫುಟ್ಬಾಲ್ ಗ್ರೌಂಡ್ ಇದೆ, ಸಖತ್ತಾಗಿದೆ ಇದು. ಹೀಗೆ ಸೊ ಹನ್ನೊಂದು ಗಂಟೆಯಲ್ಲಿ ನಾನು ಬಿಸಿಲು ಕಾಯಿಸ್ತಾ ಇದ್ದೀನಿ ಗೈಸ್. ಚಳಿಗೆ ಬೆ ಇನ್ನೂ ವೆದರಿಗೆ ನಾನು ತುಂಬ ಅಡ್ಜಸ್ಟ್ ಆಗೋದಿದೆ. ಎಷ್ಟಾದರೂ ಏನಾದರೂ ಇದ್ದರೂ ನಾನು ತಡ್ಕೊತೀನಿ, ಚಳಿ ಮಾತ್ರ ಇರಬಾರ್ದು ನನಗೆ. ಸೊ ಅದೇ ಊರಿಗೆ ಬಂದುಬಿಟ್ಟಿದ್ದೀನಿ. ಯಾರಿಗೆ ಕೇಳು ಸ್ವಲ್ಪ ಚಳಿ ಜಾಸ್ತಿ ಇಲ್ಲ, ಅದೊಂದೇ ಇದು ಹೇಳೋದಷ್ಟೇ. ಅದು ಬಿಟ್ಟರೆ ಒಳ್ಳೆ ಸಿಟಿ ಮಾತ್ರ ಚಿಕ್ಕಮಗಳೂರು. ಸ್ವಲ್ಪ ಸೆಟ್ ಮಾಡ್ಕೋಬೇಕು. ನನಗೆ ಅದೇ ದೊಡ್ಡ ತಲೆ ಬಿಸಿ ಆಗ್ಬಿಟ್ಟಿದೆ ಈಗ. ಒಂದಿಷ್ಟು ರಾಶಿ ಮನೆ ತುಂಬ ಸಾಮಾನಿದೆ ಇವಾಗ. ಅಂದರೆ ನಮ್ಮದೇನು ಅಷ್ಟು ಸಾಮಾನುಗಳಿಲ್ಲ, ಬಟ್ ಸ್ಟಿಲ್ ಅದನ್ನೆಲ್ಲ ಇವಾಗ ಬಟ್ಟೆ ಅಷ್ಟು ಮಡಚಬೇಕು. ನಂದು, ದೀಪದು, ಪಾಪುದು ಎಲ್ಲರದು ಮಡಚಿಡಬೇಕು. ಒಳ್ಳೆ ತಲೆ ಹೆಂಗೆ ಕೆಟ್ಬಿಡ್ತಿದೆ ಅಂದರೆ ಎಲ್ಲ ಬಾಕ್ಸಲ್ಲಿ ಹಾಕಿದಾರಲ್ಲ, ಆ ಬಾಕ್ಸಲ್ಲಿರೋದೆಲ್ಲ ತೆಗ್ದು ಸುಮ್ಮನೆ ಹಾಗೆ ತುರುಕ್ಬಿಡೋಣ ಇವಾಗ ಸದ್ಯಕ್ಕೆ, ನಿಧಾನಕ್ಕೆ ಮಡ್ಚ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. ಏನು ಮಾಡ್ತೀನೋ ಗೊತ್ತಿಲ್ಲ. ಅದ್ರ ಟೈಮಲ್ಲಿ ಮಧ್ಯ ಇಂಥ ಟೈಮಲ್ಲಿ ಪಿರಿಯಡ್ಸ್ ಆಗಿಬಿಟ್ರೆ ಇದೆ ಅಲ್ಲ, ಪಿಕ್ಚರ್ ಬಿಟ್ಟೋಗುತ್ತೆ. ಅದೊಂದು ನನಗೆ ಆಗ್ತಾನೇ ಇಲ್ಲ. ಬೆಳಗ್ಗೆಯಿಂದ ಸುಸ್ತಾಗ್ಬಿಟ್ಟಿದೆ ನನಗೆ. ಸದ್ಯ ನೆನ್ನೆ ಮನೆ ಶಿಫ್ಟಿಂಗ್ ಆಗಬೇಕಾದ್ರೆ ಏನೂ ಇರಲಿಲ್ಲ, ಆಯಿತು. ಸದ್ಯ ನೆನ್ನೆನೇ ಬಂದು ಹಾಲೆಲ್ಲ ಉಕ್ಕಿಸ್ಕೊಂಡ್ವಿ. ಇವತ್ತು ಇದು ಮಾಡ್ಬೇಕು. ನನ್ನ ಮುಖ ನೋಡಿ ಫುಲ್ ನಿದ್ದೆ ಇಲ್ಲ, ಮೊನ್ನೆ ನಿದ್ದೆ ಇಲ್ಲ. ಹೊಸ ಜಾಗ ಯಾವುದೇ ಆದ್ರೂ ನನ್ನದೇ ಬೆಡ್ಡು ನನ್ನದೇ ಪಿಲ್ಲೋ ಆದರೂ ನನಗೆ ನಿದ್ದೆ ಬಂದಿಲ್ಲ. ಮೇ ಬಿ ಹೋಗ್ತಾ ಹೋಗ್ತಾ ನಿದ್ದೆ ಬರ್ಬೋದು, ನೋಡೋಣ.
ಆಮೇಲೆ ಇವಾಗ ಸ್ವಲ್ಪ ಇದು ಕಬೋರ್ಡೆಲ್ಲ ಕ್ಲೀನ್ ಮಾಡ್ಕೊಂಡು ಪೇಪರೆಲ್ಲ ಹಾಕಿದ್ದೀನಿ. ಇದನ್ನೆಲ್ಲ ಇಟ್ಕೊಳ್ಳೋಣ ಮಡಚಿ ಮಡಚಿ ಅಂತ. ಬಟ್ಟೆಗಳನ್ನ, ಬಟ್ಟೆ ಪಾತ್ರೆ ಒಂದು ಹೋಗೋ ಜಾಗಕ್ಕೆ ಹೋಗ್ಬಿಟ್ರೆ ಎಷ್ಟೊಂದು ಕಮ್ಮಿ ಅಂತ ಅನಿಸುತ್ತೆ. ಅದೇ ಜಾಸ್ತಿ ಟೈಮ್ ಹಿಡಿಯೋದು. ಬಟ್ಟೆ ಬೆಡ್ಶೀಟ್ಗಳು ಅವೆಲ್ಲ ಸ್ವಲ್ಪ ಒಗೆಯೋಕೆ ಹಾಕೋದಿತ್ತು, ಅದೆಲ್ಲ ಇದೆ. ಅವರು ಬಾಕ್ಸ್ ಟು ಬಾಕ್ಸ್ ಎಲ್ಲ ಕೊಟ್ಟಿದ್ರಲ್ಲ, ನನ್ನದೇ ಒಂದು ಬಾಕ್ಸಲ್ಲಿತ್ತು, ಪಾಪದೇ ಒಂದು ಬಾಕ್ಸಲ್ಲಿತ್ತು, ದೀಪದೇ ಒಂದು ಬಾಕ್ಸು, ಈ ಥರನೇ ಅವರು ತಗೋ ಅಂದರೆ ಪ್ಯಾಕ್ ಮಾಡಿದರು. ಅದೇ ಥರನೇ ನಾನು ಅದು ನನಗೂ ಈಸಿ ಆಯಿತು ಮಾಡೋದಕ್ಕೆ, ಅಂದರೆ ಎತ್ಕೊಳ್ಳೋದಕ್ಕೂ. ಸೊ ಅದಕ್ಕೆ ಎಲ್ಲ ತೊಗೊಂಡಿಲ್ಲಿ ಮಡಚ್ತಾ ಇದ್ದೀನಿ. ನಾನು ತುಂಬ ಬಟ್ಟೆಗಳನ್ನ ಕೊಟ್ಬಿಟ್ಟೆ. ಆಮೇಲೆ ನನಗೆ instagram ಮೆಸೇಜ್ ಮಾಡಿದರೆ, ಅಕ್ಕ ನನಗೆ ಕೊಡಿ, ನಿಮಗೆ ಕೊಡಿ ಅಂತ. ಅದು ಹೆಂಗಾಗತ್ತೆ ಅಂದರೆ, ಇಲ್ಲೇ ನಮ್ಮ ಒಂದು ಕಂಫರ್ಟ್ ಝೋನ್ ಇರುತ್ತೆ. ಲೈಕ್ ನನ್ನ ಕಸಿನ್ ಆಗಿರ್ಬೋದು, ಇಲ್ಲ ನಮ್ಮ ಅಕ್ಕನ ಮಕ್ಕಳಾಗಿರ್ಬೋದು, ಅವರು ಅವ್ರು ಬಂದಾಗ ಇಲ್ಲಿ ಹಾಕ್ಕೊತಾ ಇರ್ತಾರೆ. ಅವರಿಗೆ ಆ ಒಂದು ಕಂಫರ್ಟ್ ಝೋನಲ್ಲಿ ನನಗೆ ಕೊಡೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಅವ್ರಿಗೆ ಕೊಡಬೇಕಾದ್ರೂ ಅಷ್ಟೇ, ನಾನು ಚೆನ್ನಾಗಿರೋ ಬಟ್ಟೆನೇ ಕೊಡ್ತೀನಿ. ಯೂಸ್ಡ್ ಆಗಿರೋದು, ತುಂಬ ಅದು ಹಾಕ್ಕೊಳ್ಳೋಕ್ಕೆ ಆಗದೆ ಇರೋ ಪರಿಸ್ಥಿತಿಯಲ್ಲಿರೋದು ಅಂಥವೆಲ್ಲ ಕೊಡೋಕ್ಕೆ ನನಗೆ ಒಂಥರ ಆಗುತ್ತೆ. ಅದಕ್ಕೆ ನಾನು ಎಷ್ಟೊಂದು ಪ್ರೈಸ್ ಟ್ಯಾಗೇ ತೆಗ್ದಿರಲ್ಲ, ಅದನ್ನು ಹಾಗೆ ಎತ್ತಿಟ್ಟಿರ್ತೀನಿ. ಲೈಕ್ ನನಗೆ ಅದೇನೋ ಹಾಕ್ಕೊಂಡಾಗ ಒಂಚೂರು ಅಸಹ್ಯ ಕಾಣಿಸ್ತು ಅಂದರೆ ನಾನು ಹಾಕ್ಕೊಳ್ಳೋದೇ ಇಲ್ಲ. ಅಸಹ್ಯ ಮೀನ್ಸ್ ಹೆಂಗೆ ಅಂದರೆ, ಲೈಕ್ ನನಗೆ ಚೆಸ್ಟ್ ಪಾರ್ಟ್ ಸ್ವಲ್ಪ ದೊಡ್ಡ ಇರೋದ್ರಿಂದ, ಬಸ್ ಸೈಜ್ ದೊಡ್ಡ ಇರೋದ್ರಿಂದ ಅದು ಹಾಕ್ಕೊಂಡಾಗ ಯಾವ್ದಾದ್ರು ತುಂಬ ನನಗೆ ವಿಯರ್ಡ್ ಅನಿಸಿದ್ರೆ ನಾನು ಹಾಕ್ಕೊಳ್ಳೋದೇ ಇಲ್ಲ, ತೊಗೊಂಬಿಟ್ಟಿರ್ತೀನಿ. ಇಲ್ಲ ಆಜಿಯೋದಲ್ಲಿ ಆರ್ಡ್ರ್ ಮಾಡ್ಕೊಂಡಿರ್ತೀನಿ. ಅದು ನನಗೆ ತುಂಬ ತೀರಾ ಮುಂದೆ ಒಂಥರ ಅನಿಸ್ತಾ ಇದ್ದರೆ ನಾನು ಹಾಕ್ಕೊಳಕ್ಕೆ ಹೋಗಲ್ಲ. ಅದನ್ನೆಲ್ಲ ಹಾಗೆ ಎತ್ತಿಟ್ಟಿರ್ತೀನಿ. ಈ ಥರ ಬೇರೆಯವ್ರಿಗೆ ಕೊಡ್ತೀನಿ, ಚೆನ್ನಾಗಿರುತ್ತೆ ಟಾಪ್ಸು ಅಂತ. ಈ ಥರ ನಾನು ಮಾಡಿ ತುಂಬಾ ಒಂದು ಎರಡು ಚೀಲದ ಗಟ್ಟಲೆ ಈ ಸಲ ಬಟ್ಟೆ ಕೊಟ್ಟಿದ್ದೀನಿ. ಈ ಸಲ ಬೇಡವೇ ಬೇಡ, ಎಲ್ಲದನ್ನು ಎಷ್ಟು ಬೇಕಷ್ಟೇ ತೊಗೊಂಡೋಗೋಣ ಅಂತ. ಯಾಕೆಂದರೆ ಇಲ್ಲಿ ಬಂದಮೇಲೆ ಸುಮ್ಮನೆ ಇರ್ತೀನ, ಮತ್ತೆ ತೊಗೊತಾನೆ ಇರ್ತೀನಿ. ಅದಕ್ಕೆ ತುಂಬ ಬಟ್ಟೆನ ಕೊಟ್ಟು ಬಂದೆ. ಈ ಕಡೆ ನಮ್ಮಮ್ಮ ಫುಲ್ಲು ಅಡುಗೆ ಮನೆ ಜವಾಬ್ದಾರಿ ತೊಗೊಂಡಿದ್ರು. ಯಾವ್ದ್ಯಾವ್ದು ಇದೆಯೋ ಅದನ್ನೆಲ್ಲ ತೆಗ್ದಿಡ್ತಾಯಿದ್ರು. ನಾನು ಒಬ್ಬಳೇ ಕೈಯಿಂದ ಆಗ್ತಿರ್ಲಿಲ್ಲ. ಸೊ ನಮ್ಮಪ್ಪ ನಮ್ಮಮ್ಮ ಇರೋದಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ ನನಗೆ. ಎಷ್ಟು ಅಂದರೆ ಹೇಳೋಕ್ಕಾಗಲ್ಲ, ಅದಷ್ಟು ಹೆಲ್ಪ್ ಆಗುತ್ತೆ. ಈ ಕಡೆ ಟಿ ವಿ ಫಿಟ್ ಮಾಡೋರು ಕೂಡ ಬಂದಿದ್ದರು, ಟಿ ವಿ ಫಿಟ್ ಮಾಡಿಸ್ತಾ ಇದ್ದೆ. ದೀಪ ಆಫೀಸಿಗೆ ಹೋಗಿದ್ರು. ಇಲ್ಲಿ ನಮ್ಮಮ್ಮ ನನ್ನ ಬಟ್ಟೆ ಎಲ್ಲ ಮಡಚಿ ಕೊಡ್ತಾ ಇದ್ದಾರೆ. ಈ ಕಡೆ ದೇವ್ರ ಸಾಮಾನುಗಳನ್ನೆಲ್ಲ ಹೆಂಗಿದ್ರು ಬಾಕ್ಸ್ ಕೊಟ್ಟಿದ್ರಲ್ಲ, ಸಿಕ್ಕಾಪಟ್ಟೆ ಯೂಸ್ ಆಯ್ತು ನನಗೆ. ಎಲ್ಲ ಬಾಕ್ಸ್ಗಳಲ್ಲಿ ನಮಗೆ ಏನೇನು ಜಾಸ್ತಿ ಯೂಸ್ ಆಗಲ್ಲ ಅದನ್ನೆಲ್ಲ ಬಾಕ್ಸ್ ಮಾಡೇ ಮೇಲೆ ಎತ್ತಿಡೋಣ, ಚೆನ್ನಾಗೂ ಕಾಣಿಸುತ್ತೆ ಅಂತ ನಾನು ಅಂದ್ಕೊಂಡು ಎಲ್ಲ ಬಾಕ್ಸಿಗೆ ಹಾಕ್ಬಿಟ್ಟು ಅದ್ರ ಮೇಲೆ ಬರಿತಾ ಇದ್ದೀನಿ. ಇದೆಲ್ಲ ನಾನು ಲಕ್ಷ್ಮೀ ಪೂಜೆ ಟೈಮಲ್ಲಿ ಮಾತ್ರ ಯೂಸ್ ಮಾಡೋ ಅಂಥ ಐಟಮ್ಸ್ಗಳು. ಅದಕ್ಕೇ ಅದನ್ನೆಲ್ಲ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ನಾನು ಅದ್ರ ಮೇಲೆ ಬಾಕ್ಸ್ ಮೇಲೆ ಕ್ಲೀನಾಗಿ ಬರಿತಾ ಇದ್ದೆ. ಲೈಕ್ ಲಕ್ಷ್ಮೀ ಪೂಜೆದು ಐಟಮ್ಸು, ಆಮೇಲೆ ಕೆಲವೊಂದು ಬಟ್ಟೆ ಯೂಸ್ ಮಾಡದೇ ಇರೋದು, ಆಮೇಲೆ ಇದು ನಮ್ಮ ಮದುವೆ ಬಟ್ಟೆಗಳು ಎಲ್ಲದನ್ನು ಬಾಕ್ಸಲ್ಲೇ ಹಾಕ್ಬಿಟ್ಟು ಕ್ಲೀನಾಗಿ ಮೇಲೆ ಎತ್ತಿಡೋಣ ಅಂತ ನಾನು ಪ್ಲ್ಯಾನ್ ಮಾಡಿಕೊಂಡೆ. ಹಿಂಗೆ ಮಾಡಿಕೊಂಡ್ರೆ, ಬರೆದಿಟ್ಕೊಂಡ್ರೆ ಯಾವ ಬಾಕ್ಸಲ್ಲಿ ಏನಿದೆ ಅನ್ನೋದು ಗೊತ್ತಿರುತ್ತೆ. ಏನಾದರೂ ಬೇಕು ಅಂದರೆ ಪಟ್ಟಂತ ಇಳಿಸ್ಕೋಬೋದು ಅಂತ ಅಂತ ಆ ರೀಸನ್ಗೆ ಈ ಥರ ಮಾಡ್ತಾಯಿದ್ದೀವಿ. ಹೀಗೆ ಒಬ್ಬೊಬ್ಬರು ಒಂದೊಂದು ಒಂದೊಂದು ಕೆಲಸಗಳನ್ನ ಇಟ್ಕೊಂಡು ಮಾಡಿದ್ವಿ. ಸೊ ನಾವೆಲ್ಲ ಮನೇಲಿ ಮಾಡ್ತಿದ್ವಿ. ದೀಪು ಹೋಗಿ ಸಿಲಿಂಡರ್ನ ಟ್ರಾನ್ಸ್ಫರ್ ಮಾಡಿಸ್ಕೋಬೇಕಿತ್ತು, ಈ ಥರ ಇತ್ತು. ಆಮೇಲೆ ವೈಫೈ ಕನೆಕ್ಷನ್ ಅದೆಲ್ಲ ಅವ್ರು ನೋಡ್ಕೊತಾಯಿದ್ರು. ಇಲ್ಲ ನಮ್ಮಪ್ಪ ಬೈತವ್ರೆ, ಒಂದು ಬಟ್ಟೆ ಅಂಗಡಿ ಇಡ್ಬೋದಲ್ಲಮ್ಮ, ಅಷ್ಟು ಬಟ್ಟೆ ಇಟ್ಕೊಂಡಿದ್ದೀರ, ಏನಾಗಿದೆ ನಿಮಗೆ, ಯಪ್ಪ ದೇವರೇ ಅಂತ ಬೈತಾಯಿದ್ರು ಇಲ್ಲಿ. ನಾನು ಅದಕ್ಕೆ ಬಟ್ಟೆನೇ ಇಲ್ಲಲ್ಲ ರೆಡಿ, ನಾನು ಏನಾದರೂ ಹಾಕ್ಕೊಂಡು ಹೋಗೋಕ್ಕೆ ಬಟ್ಟೆನೇ ಇಲ್ಲ ನನ್ನ ಹತ್ರ ಅಂತ ಹೇಳ್ತಾ ಇದ್ದೆ. ಸೊ ಅಷ್ಟರಲ್ಲಿ ಟಿ ವಿ ಮತ್ತು ಫಿಲ್ಟರ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗ್ಬೋದು, ಎಲ್ಲದನ್ನು ಫಿಟ್ ಮಾಡಿಸಿದ್ದೆ ನಾನು. ಆಮೇಲೆ ಸಾಂಗ್ ಹಾಕ್ಕೊಂಡು ಆರಾಮಾಗಿ ಕೆಲಸ ಮಾಡ್ಕೊತಾ ಇದ್ವಿ. ಮತ್ತು ದೀಪದ್ದು ತುಂಬ ಟ್ರೋಫೀಸ್ಗಳನ್ನ ಎತ್ತಿಟ್ಬಿಟ್ಟಿದ್ದೆ ನಾನು. ಆ ಮನೇಲಿ ಜಾಗನೇ ಇರಲಿಲ್ಲ ಇಡೋದಕ್ಕೆ. ಸೊ ಇಲ್ಲಿ ಕ್ಲೀನಾಗಿ ಮೇಲ್ಗಡೆ ಟಿ ವಿ ಫ್ರೇಮ್ ಇರೋದ್ರಿಂದ ಇಡ್ಬೋದಿತ್ತು. ಎಲ್ಲ ದೀಪು ಫಸ್ಟ್ ಪ್ರೈಸ್ ತೊಗೊಂಡಿದ್ದಿದ್ದು ಶಟಲ್ ಬ್ಯಾಡ್ಮಿಂಟನಲ್ಲಿ. ಅದಕ್ಕೆ ಎಲ್ಲ ಕ್ಲೀನಾಗಿ ಒರೆಸಿ ನಮ್ಮಪ್ಪ ಇಟ್ಟಿದ್ದರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಇನ್ನೂ ಏನೂ ಕಂಪ್ಲೀಟಾಗಿ ಹಿಂಗೆ ಹಿಂಗೆ ಅಂತ ಸೆಟಪ್ ಮಾಡಿಲ್ಲ. ಇವಾಗ ಸದ್ಯಕ್ಕೆ ಎಲ್ಲ ಹೋಗೋ ಜಾಗಕ್ಕೆ ಹೋಗಲಿ ಅನ್ನೋದಷ್ಟೇ ನಮಗೆ ಇರೋದು. ಕಂಪ್ಲೀಟಾಗಿ ಮನೆ ಮೇಕ್ ಓವರ್ ಮಾಡಬೇಕು ಅನ್ನೋ ಆಸೆ ಎಲ್ಲ ನನಗಿದೆ. ಸೊ ಅದನ್ನೆಲ್ಲ ಮಾಡಿದ್ಮೇಲೆ ಅದಕ್ಕೆಲ್ಲ ಟೈಮ್ ಹಿಡಿಯುತ್ತೆ. ಮಾಡಿದ್ಮೇಲೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ, ಆಯಿತಾ? ಈ ಥರ ಆಯಿತು ನಮ್ಮ ಮನೆಯ ವ್ಲಾಗು ಶಿಫ್ಟಿಂಗಿಂದೆಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಇನ್ನು ಯಾವ್ಯಾವ ಥರ ಮೇಕ್ ಓವರ್ ಮಾಡ್ತೀನಿ ಎಲ್ಲದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಬಾಯ್.